ಗಣಪ್ಪ ವಿಸರ್ಜನೆ ವೇಳೆಯಲ್ಲಿ ಮಳೆರಾಯ ಬರದಂತೆ ವಿಶೇಷ ಪೂಜೆಯಲ್ಲಿ ಬೇಡಿಕೊಂಡ ಶಾಸಕ ಬೇಲ್ದಾಳೆ. ಬೀದರ್ ವಿವಿಧೆಡೆ ಗಣಪ ಪ್ರತಿಷ್ಠಾಪನೆ ಮುಂದುವರೆದು ಇಂದು ಐದನೇ ದಿನಕ್ಕೆ ಕಾಲಿಟ್ಟಿದ್ದಾರೆ. ಭಕ್ತಾದಿಗಳ ದರ್ಶನಕ್ಕೆ ಜನ ಜಾತ್ರೆ ಹರಿದು ಬರುತ್ತಿದ್ದಾರೆ. ಶೃಂಗಾರದಲ್ಲಿ ಎರಡು ಕಣ್ಣು ಕೂಡ ಸಾಲದು. ಬೀದರ್ ಸಾಯಿ ಸ್ಕೂಲ್ ಗ್ರೌಂಡ್ನಲ್ಲಿ ಹಾಗೂ ಕೆಬಿ ಹನುಮಾನ್ ಮಂದಿರ ಪಕ್ಕ ಪ್ರತಿಷ್ಠಾಪನೆಗೊಂಡ ಗಣಪ್ಪನ ಮೂರ್ತಿ ಇಂದು ಬೀದರ ನಗರಗಳಲ್ಲಿ ಸುಂದರ ಗಣಪನ ಮೂರ್ತಿ ನಾವು ಕಾಣಬಹುದು. ಐದು ದಿನದ ವಿಸರ್ಜನೆಗೆ ಹೆಜ್ಜೆ ಇಟ ಇಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಬೆಳ್ದಾಳೆ ಅವರು ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು ಮತ್ತು ವಿವಿಧ ಕಡೆ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಘ್ನ ವಿನಾಯಕನ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿ ನಾಡಿನ ಜನರಿಗೆ ಒಳ್ಳೆಯದಾಗಲಿ ಎಂದು ಪ್ರಾರ್ಥನೆ ಸಲ್ಲಿಸಿದೆ ಎಂದು ತಿಳಿಸಿದರು. ಹಾಗೂ ವಿಸರ್ಜನೆ ವೇಳೆಯಲ್ಲಿ ಮಳೆರಾಯ ಬಾರದಂತೆ ಗಣಪ ನಮ್ಮ ಮೇಲೆ ದಯೆ ತೋರಲಿ ಎಂದು ಬೇಡಿಕೊಂಡನು ಎಂದು ತಿಳಿಸಿದರು. ಮತ್ತು ಇದೇ ಸಂದರ್ಭದಲ್ಲಿ ಸೂರಜ್ ಸಿಂಗ್ ಠಾಕೂರು ಅವರು ಮಾತನಾಡಿ ವಿಸರ್ಜನೆ ವೇಳೆ ಪ್ರತಿಯೊಬ್ಬರೂ ಭಕ್ತಾದಿಗಳು ಭಾಗಿಯಾಗಬೇಕು. ತಾಷ್ ಧೋಲ್ ಮೂಲಕ ಗಣಪನ ಮೆರವಣಿಗೆ ಮಾಡಲಿದ್ದೇವೆ, ಪ್ರತಿಯೊಬ್ಬರೂ ನೋಡಲು ಬರಬೇಕು. ಈ ವರ್ಷ ಬಹಳ ಉತ್ಸಾಹದಿಂದ ಸೇರಿ ಮಾಡುವುದರ ಜೊತೆಗೆ ಅಲಹಂಕರ ಕೂಡ ಏರ್ಪಡಿಸಿದ್ದೇವೆ ಎಂದು ಮಾತನಾಡಿ ತಿಳಿಸಿದರು.
ಯುವ ಹಿಂದೂ ಸೇನಾ ಗಣಪತಿ ಪ್ರತಿಷ್ಠಾಪನಾ ಈಗ ದರ್ಶನ ತೊಗೊಂಡೆ. ಅತಿ ಅದ್ಭುತ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕಳೆದ ವರ್ಷ ಚೆನ್ನಾಗಿತ್ತು ಅನ್ಕೊಂಡಿದ್ದು, ಅದಕ್ಕಿಂತ ಈ ವರ್ಷ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಬೀದರ್ ನಗರ, ಬೀದರ್ ಗ್ರಾಮೀಣ, ನಮ್ಮ ಕ್ಷೇತ್ರ ಬೀದರ್ದಲ್ಲಿ ಈ ಸಲ ಲಾಸ್ಟ್ ಟೈಮ್ಕಿನ್ನ ಪೆಂಡಲ್ಗಳು ಜಾಸ್ತಿ ಆಗಿದೆ. ಹುಡುಗರ ಹತ್ರ ಜೋಶ್ ಇದೆ. ಆಪರೇಷನ್ ಸಿಂಧೂರ್ ಆದಮೇಲೆ ಭಾರತೀಯರಲ್ಲಿ, ಯುವಕರಲ್ಲಿ ಭಾಳಷ್ಟು ಜೋಶ್ ಬಂದಿದೆ. ಅದಕ್ಕೋಸ್ಕರ ಭಗವಂತ ವಿಘ್ನೇಶ್ವರ ಎಲ್ಲ ವಿಘ್ನಗಳನ್ನು ದೂರ ಮಾಡಿ ನಮ್ಮ ಯುವಕರಲ್ಲಿ ಇನ್ನೂ ಶಕ್ತಿ ಕೊಡಲಿ, ದೇಶ ಮಾವ ಮನೋಭಾವನೆ ಬೆಳೆಸ್ಕೊಳ್ಳಿ, ಅವರೆಲ್ಲ ಕಷ್ಟಗಳು ನಿವಾರಣೆ ಆಗಲಿ ಅಂತ ಭಗವಂತನ ಹತ್ರ ಈಗ ಪ್ರಾರ್ಥನೆ ಮಾಡ್ಕೊಂಡಿನಿ. ಯಾಕಂದ್ರೆ ನಮ್ಮ ವಿಶೇಷ ಸನಾತನ ಧರ್ಮದಿಂದ ಬಂದಂಥ ಇದು ಆಚರಣೆ ಗಣೇಶ ಉತ್ಸವ. ಇದು ಎಲ್ಲರೂ ಇದರಲ್ಲಿ ಎಲ್ಲ ಸಮಾಜದವರು ಭಾಗವಹಿಸ್ತಾರೆ. ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರೈಸ್ತ ಇರಲಿ, ಎಲ್ಲರೂ ಈ ಒಂದು ಧಾರ್ಮಿಕ ಹಬ್ಬ ನಮ್ಮ ಇದರಲ್ಲಿ ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ನಾವು ಎಲ್ಲರೂ ಒಂದು ಭಾವನೆಯಲ್ಲಿಂದ ಇರಬೇಕು. ಎಲ್ಲ ಹಬ್ಬಗಳಲ್ಲಿ ಎಲ್ಲರೂ ಪಾಲ್ಗೊಂಡ್ರೆ ಒಳ್ಳೆಯದು. ಏಕತೆ ಏಕತೆ ಮತ್ತು ರಾಷ್ಟ್ರೀಯ ಭಾವೈಕ್ಯತೆ ಮೆರಿಬೋದು. ಅದಕ್ಕೆ ನಮ್ಮ ಬೀದರ್ ಜನರಲ್ಲಿ ವಿನಂತಿ ಮಾಡ್ಕೋತೀನಿ, ನಾಳೆ ಕೂಡ ವಿಸರ್ಜನೆ ಇದೆ. ಶಾಂತಿ ರೀತಿಯಿಂದ ಆರಾಮ್ ಸರಿ, ಯಾವುದೇ ಗದ್ದಲ ಆಗಲ್ದೇನೆ, ಯಾವುದೇ ಡಿಸ್ಟರ್ಬೆನ್ಸ್ ಆಗಲ್ದೇನೆ ಡಿ ಜೆರ ಹಚ್ಚೇ ಹಚ್ತಾರೆ. ಒಂದು ಇದರಲ್ಲಿ ಒಳ್ಳೆ ರೀತಿಲಿ ಚೆನ್ನಾಗಿ ಅದರದ್ದೇ ಇತಿಮಿತಿದಾಗ ಅವರು ಯೂಸ್ ಮಾಡ್ಕೊಂಡು ಒಳ್ಳೆ ರೀತಿಲಿ ಯಾರಿಗೆ ಎಲ್ಲರಿಗೊಂದು ಮನೋರಂಜನೆ ಮತ್ತು ವಿಜೃಂಭಣೆ ಕುಣಿದು ಕುಪ್ಪಳಿಸ್ತಾರೆ. ಇವತ್ತು ಒಂದಿನನೇ ಮಾಡ್ತಾರೆ, ಈ ವರ್ಷಿಗೆ ಒಂದಿನ, ದಿನ ಏನು ಮಾಡಲ್ಲ. ಅದಕ್ಕೆ ನಮ್ಮ ಯುವಕರು ಒಳ್ಳೆ ರೀತಿಲಿ ಮಾಡಿ ಶಾಂತಿ ರೀತಿಲಿ ನಾಳೆ ಮೆರವಣಿಗೆ ಮಾಡ್ಬೇಕಂತ ನಮ್ಮೆಲ್ಲ ಯುವಕರ ಹತ್ರ ವಿನಂತಿ ಮಾಡ್ಕೋತೀನಿ. ನಾಳೆ ಕೂಡ ನಾನು ಕೂಡ ಪಾಲ್ಗೊಳ್ಳೋ ಇದ್ದೀನಿ ವಿಸರ್ಜನದಲ್ಲಿ, ನೀವು ಕೂಡ ಪಾಲ್ಗೊಳ್ಳಿ. ನೋಡೋಣ, ಎರಡು ಕಣ್ಣು ಸಾಕಾಗಲ್ಲ, ಅಷ್ಟೊಂದು ಭವ್ಯವಾದ ಮೆರವಣಿಗೆ ನಮ್ಮ ಬೀದರ್ ನಗರಲ್ಲಿ ನಡೀತದೆ. ಇಷ್ಟೇ ನಮ್ಮ ಮಳೆರಾಯ ಸಾಥ್ ಕೊಡಬೇಕು. ಇವತ್ತು ಈಗ ಸ್ವಲ್ಪ ಸಾಥ್ ಕೊಟ್ಟಿದ್ದಾರೆ. ಮೂರು ದಿನ ಭಾಳಷ್ಟು ಮಳೆ ಬಂದು ಸ್ವಲ್ಪ ಸ್ವಲ್ಪ ಅಸ್ತವ್ಯಸ್ತ ಆಯ್ತು, ಇಲ್ಲಂತಿಲ್ಲ. ಈಗ ಇವತ್ತ ನಾಳೆ ಸ್ವಲ್ಪ ಮಳೆರಾಯನ ಕೋಪ ಕಡಿಮೆ ಆದರೆ ನಮ್ಮ ಬೀದರ್ದಲ್ಲಿ ನಾಳೆ ಮೆರವಣಿಗೆ ಭಾಳ ಚೆನ್ನಾಗಿ ಆಗ್ತದಂತ ನಾನು ಅಂದ್ಕೊಂಡಿದ್ದೀನಿ. ಏನಾಗ್ತದೆ, ಒಳ್ಳೇದಕ್ಕೆ ಆಗ್ತದೆ. ಧನ್ಯವಾದ.
गणपति बप्पा, गणपति बप्पा। बाल हनुमान गणेश मंडल के बी रोड का महाराजा की ओर से आप सभी को गणेश चतुर्थी की हार्दिक शुभकामनाएं। हर वर्ष की भांति इस वर्ष भी यहाँ पर गणेश जी की मूर्ति का स्थापना हुआ है। हज़ारों की तादाद में भक्तगण आ रहे हैं, दर्शन कर रहे हैं। आप सभी से भी निवेदन है, आए। आज आखिरी दिन है, कल विसर्जन है गणेश जी का। कल विसर्जन के लिए एकदम ट्रेडिशनल रूप में पुणे शिवनेत्र ढोल ताशा प्रतिष्ठान यहाँ पर आ रहा है विसर्जन के लिए। आप सभी से निवेदन है, आप ज़्यादा से ज़्यादा संख्या में यहाँ आए और एक कल्चर कल्चरल रूप में कैसे विसर्जन होता है वो आप सभी यहाँ पर आके देखें। गणपति बप्पा मोरिया।
ಶುಭಾಶಯಗಳು. ನಾವು ಇದು ಆ, ಪ್ರತಿ ವರ್ಷದಿಂದನೇ ಇದು ಹನ್ನೆರಡು ಹನ್ನೆರಡನೇ ವರ್ಷ ನಾವು ಇಲ್ಲಿ ಗಣೇಶನ ಸ್ಥಾಪನೆ ಮಾಡ್ತಾ ಇದ್ದೀವಿ. ಹೋದ ವರ್ಷ ಹನ್ನೊಂದನೇ ವರ್ಷ ಆವಾಗ ಕೇದಾರ್ನಾಥ ಥೀಮನ್ನು ಮಾಡಿದ್ದೀವಿ. ಈ ವರ್ಷ ಕೆ ಇದು ಏನಂತಾರೆ, ಒರಿಸ್ಸಾ, ಪೂರಿ ಜಗನ್ನಾಥ ಒರಿಸ್ಸಾನ ಥೀಮನ್ನು ನಾವು ಮಾಡಿದ್ದೀವಿ. ಆ, ಇದು ನಾಲ್ಕನೇ ದಿನ ನಾವು ಇಲ್ಲಿ ಆ, ಗಣಪತಿನ ಸ್ಥಾಪನೆ ಮಾಡಿದ್ದು. ಆ, ಭಕ್ತಾದಿಗಳು ಜಾಸ್ತಿ ಸಂಖ್ಯೆನ ಇಲ್ಲಿ ಬಂದು ದ- ದರ್ಶನನ ತಗೋತಾ ಇದ್ದಾರೆ. ಆ, ನಾಳೆ ಕಡೆ ದಿನ. ಹಾಗೂ ಬೀದರ್ ಜನತೆಗೆ ನಾವು ಏನು ಹೇಳ್ಬೇಕಂದ್ರೆ, ನಾಳೆ ಎಲ್ಲರೂ ಬೇಗ ಬಂದು ಆ, ಗಣೇಶನ ದರ್ಶನ ತಗೊಂಡು ಪ್ರಸಾದ ಸ್ವೀಕರಿಸಬೇಕಂತ ನಾವು ಬೀದರ್ಕ ರಾಜ ಕಡೆಯಿಂದ ನಾವು ಕೇಳ್ಕೊತೇವೆ.
गणपति बाप्पा।
ಮೋರ್ಯ.